ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಮತ್ತೊಂದು ಹೊಸ ವಿಧಾನದಲ್ಲಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಹೊಸ ವಿಧಾನದಲ್ಲಿ ಮಾಡಿರುವಂಥ ಒಂದು ಕ್ಯಾರಮಲ್ ಬ್ರೆಡ್ ಪುಡ್ಡಿಂಗ್ ಮಾಡುವ. ತುಂಬ ಅದ್ಭುತವಾಗಿ ಬಂದಿದೆ ಇದು. ಮಕ್ಕಳಿಗೆ ತುಂಬ ಇಷ್ಟವಾಗುವಂಥ ಒಂದು ಕ್ಯಾರಮಲ್ ಬ್ರೆಡ್ ಪುಡ್ಡಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡಿರುವಂಥ ಒಂದು bread caramel pudding ಇದು. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗುವುದಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, bread caramel pudding ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಅರ್ಧ ಕಪ್ಪು ಸಕ್ಕರೆಯನ್ನು ಈಗ ಹಾಕ್ತಾ ಇರೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಸಕ್ಕರೆಯನ್ನು ಚೆನ್ನಾಗಿ ಕರಗಿಸ್ಕೋಬೇಕು. ಸಕ್ಕರೆ ಚೆನ್ನಾಗಿ ಕರಗಿದೆ ನೋಡಿ, ಈ ರೀತಿಯಾದ ಬಣ್ಣ ಬಂದಿದೆ. ಈ ರೀತಿಯಾಗಿ ಆದ ನಂತರ ಗ್ಯಾಸ್ ಆಫ್ ಮಾಡಿ ನಾನು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಒಂದು ಪ್ಲೇಟಿಗೆ ಹಾಕಬೇಕು. ಇದು ತಣ್ಣಗಾಗಬೇಕು. ಈ ರೀತಿಯಾಗಿ ಮಾಡ್ಕೋಬೇಕು ಪ್ಲೇಟಲ್ಲಿ. ನೋಡಿ, ಈ ರೀತಿಯಾಗಿ ಇದು ಸೈಡಲ್ಲಿ ಇರಲಿ. ಇದನ್ನು ನಾವು ಮತ್ತೆ ನೋಡುವ. ಇಲ್ಲಿ ನಾನು 12 ಬ್ರೆಡ್ ಇಟ್ಕೊಂಡಿರೋದು. ಇದರಲ್ಲಿ 12 ಬ್ರೆಡ್ ಇದೆ. ಈಗ ಇದನ್ನು ಒಂದು ಬೌಲಿಗೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕಬೇಕು. ನೋಡಿ, ಈ ರೀತಿಯಾಗಿ ನಾನು ಚಿಕ್ಕ ಚಿಕ್ಕದಾಗಿರುವ ಪೀಸ್ ಮಾಡಿ ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ನೋಡಿ, ಪೀಸ್ ಮಾಡಿ ಆಯಿತು. ಈಗ ಇದಕ್ಕೆ ನಾನು ಒಂದು ಗ್ಲಾಸ್ ಹಾಲು ಹಾಕ್ತಾ ಇರೋದು. ಬಿಸಿ ಮಾಡಿರುವಂತಹ ಒಂದು ಗ್ಲಾಸ್ ಹಾಲು ಹಾಕ್ತಾ ಇರೋದು. ಇದು ಬ್ರೆಡ್ ಚೆನ್ನಾಗಿ ನೆನಿಬೇಕು. ಹಾಲಲ್ಲಿ ಚೆನ್ನಾಗಿ ಬ್ರೆಡ್ ನೆನಿಬೇಕು. ನೋಡಿ, ಈ ರೀತಿಯಾಗಿ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡುವ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿದ ನಂತರ ಇದು ಸ್ವಲ್ಪ ನೆನಿಬೇಕು. ಬ್ರೆಡ್ ಚೆನ್ನಾಗಿ ನೆನಿಬೇಕು. ಇದು ನೆಂದಿದೆ ಬ್ರೆಡ್. ಈಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಬ್ರೆಡ್ ನೆನೆದ ನಂತರ ಮಿಕ್ಸಿ ಜಾರಿಗೆ ಹಾಕ್ತಾ ಇರೋದು. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಾ ಇದ್ದೇನೆ. 2 ಮೊಟ್ಟೆಯನ್ನು ಹಾಕ್ತಾ ಇದ್ದೇನೆ. 1/4 ಟೀ ಸ್ಪೂನು ವೆನಿಲಾ ಎಸೆನ್ಸ್ ಹಾಕ್ತಾ ಇರೋದು. 1/4 ಟೀ ಸ್ಪೂನು ವೆನಿಲಾ ಎಸೆನ್ಸ್ ಇದು. ಈಗ ಇದನ್ನು ಮುಚ್ಚಳ ಮುಚ್ಚಿ ಚೆನ್ನಾಗಿ ಗ್ರೈಂಡ್ ಮಾಡಿ ತರ್ತೇನೆ. ನೋಡಿ, ಇದು ಚೆನ್ನಾಗಿ ಗ್ರೈಂಡ್ ಆಗಿದೆ. ಈ ರೀತಿಯಾಗಿ ಆಗಬೇಕು. ಈಗ ನಾವು ಕ್ಯಾರಮಲ್ ಮಾಡಿ ಇಟ್ಟಿರುವಂಥ ಪ್ಲೇಟಿಗೆ ನಾವು ಈಗ ಇದನ್ನು ಒಯ್ಯಬೇಕು. ನೋಡಿ, ಈ ರೀತಿಯಾಗಿ ಒಯ್ಯಬೇಕು. ಎಲ್ಲವನ್ನು ಕೂಡ ಹಾಕಿದ್ದೇನೆ ನಾನು, ಒಂದೇ ಪ್ಲೇಟಿಗೆ ಹಾಕಿದ್ದೇನೆ. ಇಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ನೀರು ಚೆನ್ನಾಗಿ ಕುದೀತಾ ಇದೆ. ನಾನು ಇಡ್ಲಿ ಮಾಡುವಂಥ ಪಾತ್ರೆಯಲ್ಲಿ ಮಾಡ್ತಾ ಇರೋದು. ಈಗ ಇದು ನಾವು ಹಾಕಬೇಕು, ಇಡಬೇಕು. ನೋಡಿ, ಈ ರೀತಿಯಾಗಿ ಇಡಬೇಕು. ಈಗ ಇದನ್ನು ಮುಚ್ಚಳ ಮುಚ್ಚಬೇಕು. ನಂತರ ಇಡ್ಲಿ ಪಾತ್ರೆಯ ಮುಚ್ಚಳವನ್ನು ಕೂಡ ಮುಚ್ಚಿ ಈಗ ಇದನ್ನು 25 ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಇದು 25 ನಿಮಿಷ ಈಗ ಬೇಯಬೇಕಿದು.
ಇದು 25 ನಿಮಿಷ ಆಗಿದೆ. ಈಗ ನಾನು ನೋಡ್ತಾ ಇರೋದು ಇದನ್ನು ನೋಡಿ, ಚೆನ್ನಾಗಿ ಬೆಂದಿದೆ ಇದು. ಈಗ ಇದನ್ನು ತೆಗೆಯುವ. ಈಗ ನಾನು ತೆಗೆದು ಇಟ್ಟಿದ್ದೇನೆ. ಇದು ತಣ್ಣಗಾದ ನಂತರ ಈಗ ಇದನ್ನು ನಾನು ನೋಡ್ತಾ ಇರೋದು. ತಣ್ಣಗಾದ ನಂತರ ನಾನೊಂದು ಪ್ಲೇಟಿಗೆ ಹಾಕ್ತಾ ಇರೋದು ನೋಡಿ. ಈಗ ಮಗಚಿ ಆಗ್ತಾ ಇರೋದು. ಅದ್ಭುತವಾಗಿರುವಂಥ ಒಂದು bread caramel pudding ರೆಡಿಯಾಗಿದೆ. ಮಕ್ಕಳಿಗೆ ಇಷ್ಟವಾಗುವಂಥ ಒಂದು bread caramel pudding ಇದು ತುಂಬ ಚೆನ್ನಾಗಿ ಬಂದಿದೆ. ಹೆಲ್ದಿಯಾಗಿ, ಟೇಸ್ಟಿಯಾಗಿ, ಕಡಿಮೆ ಸಮಯದಲ್ಲಿ ಮಾಡಿರುವಂತಹ ಒಂದು bread pudding. Thank you for watching.